ಏನ್ ಶಿಷ್ಯ, ಎಕ್ಸಾಮ್ ಇತ್ತಂತೆ, ಏನಾಯ್ತು? ಅಯ್ಯೋ, ಏನ್ ಕೇಳ್ತೀಯ, ಮೂವತ್ ನಿಮಿಷ ಓದಿ ಹೋಗ್ ಮೂರ್ ಅವರ್ ಎಕ್ಸಾಮ್ ಬರ್ಬಿಟ್ಟು ಬಂದಿದೀನಿ. ವಾ, ರಿಸಲ್ಟ್ ಮೂರ್ ದಿವಸ ಬಿಟ್ಕೊಂಡ್ ರಿಸಲ್ಟ್ ಬಂತು, ಮೂರ್ ಮಾರ್ಕ್ಸ್ ಬಂದೈತೆ.
有人，
ಆಮೇಲೆ ನಮ್ಮಪ್ಪ ಮಾರ್ಕ್ಸ್ ಕಾರ್ಡ್ನ ಮೂರ್ ನಿಮಿಷ ನೋಡಿ ಮೂರ್ ಅವರ್ ನಂಗೆ ಬೆಲ್ಟಲ್ಲಿ ಹೊಡೆದ್ರು.
有人，
ಓ, ನಿಂಗ್ ಲೈಫಲ್ಲಿ ಮೂರನ್ನ ತುಂಬಾ ಆಗ್ಬರುತ್ತೆ ಅನ್ಸುತ್ತೆ. ಸಾಮಾನು ನಂಗ್ ಲೈಫಲ್ಲಿ ಏನೇನ್ ಕೆಟ್ಟದೈತೋ ಎಲ್ಲ ಹೋಗ್ಲಿ ಅಂತ ಮೂರ್ ನಿಂಬೆಹಣ್ಣು ತಗೊಂಡು ನಂಗ್ ಮೂರ್ ಸಲ ದೃಷ್ಟಿ ತಕೊಂಡು ರೋಡ್ಗೆ ಎಸ್ತೆ ಅಪ್ಪ. ಹಾ, ಯಾರೋ ಒಬ್ಬ ಬೇವರ್ಸಿ ಅವ್ನ ಬೈಕ್ ನ ನಿಂಬೆ ಮೇಲೆ ಹತ್ತಿಸ್ಬಿಟ್ಟು ಸ್ಕಿಡ್ ಆಗಿ ಅವ್ನ ಬೈಕ್ ನ ತಗೊಂಡೋಗ್ ಸೀದಾ ಕಂಬಕ್ಕಿಟ್ಟ.
有人。
ಬಿಡು ಹೋಗ್ಲಿ, ನಿನ್ ಕೆಟ್ಟದೆಲ್ಲ ಆಕ್ಸಿಡೆಂಟ್ ಅಲ್ಲಿ ಹೋಯ್ತು ಅನ್ಕೋ. ನಾನು ಹಂಗೆ ಅನ್ಕೊಂಡ್ ಆರಾಮಾಗಿದ್ದೆ ಅಪ್ಪ. ಆದ್ರೆ ಆ ಗೋಳಿ ಮಗ ಮೂಲಲ್ಲಿರೋ ಅಂಗಡಿಗೆ ಹೋಗ್ಬಿಟ್ಟು ಯಾರ್ ನಿಂಬೆಹಣ್ಣು ಎಸಿದ್ದು ಅಂತ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಂಡು ನಮ್ಮ ಮನೆಗ್ ಬಂದ್ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡ್ ಹೋದ. ನಮ್ಮಪ್ಪ ಅದೇ ಬೆಲ್ಟ್ ಇನ್ನೂ ಮೂರ್ ಅವರ್ ಹೊಡೆದ್ರು.